ಚಂದ್ರಶೇಖರ ಪಾಟೀಲ ಕ್ರೀಡಾಂಗಣದಲ್ಲಿ ನಡೆದ ಕಲ್ಬುರ್ಗಿ ಜಿಲ್ಲಾ ಮಟ್ಟದ ರಾಜ್ಯ ಸರ್ಕಾರಿ ನೌಕರರ ಕ್ರೀಡಾಕೂಟ ಹಾಗೂ ಸಾಂಸ್ಕೃತಿಕ ಸ್ಪರ್ಧೆಗಳು. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. ಇಂದು ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಕಲಬುರಗಿ, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಕಲಬುರಗಿ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಜಿಲ್ಲಾ ಶಾಖೆ ಕಲಬುರಗಿ ಇವರ ಸಂಯುಕ್ತಾಶ್ರಯದಲ್ಲಿ ಕಲಬುರಗಿ ಜಿಲ್ಲಾ ಮಟ್ಟದ ರಾಜ್ಯ ಸರ್ಕಾರಿ ನೌಕರರ ಕ್ರೀಡಾಕೂಟ ಹಾಗೂ ಸಾಂಸ್ಕೃತಿಕ ಸ್ಪರ್ಧೆಗಳು ಇಂದು ನಡೆಯಿತು. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಇವತ್ತು ನಾನು CN Babalagaon ಅಂತ ತಿಳ್ಕೊಂಡು ಇದೊಂದು ಕ್ರೀಡೆಯ ಸಂಯೋಜಕರಾಗಿ ಕೆಲಸವನ್ನು ಮಾಡ್ತಾ ಇದ್ದೇನೆ. ಮುಖ್ಯವಾಗಿ ಇವತ್ತಿನ ದಿವಸ ಇದು ಭಲ್ಲೆ ಎಸೆತದ ದಿನ ಅಂತ ತಿಳ್ಕೊಂಡು, ಅಂತಾರಾಷ್ಟ್ರೀಯ ಭಲ್ಲೆ ಎಸೆತದ ದಿನ ಅಂತ ತಿಳ್ಕೊಂಡು ಈ ದಿನದಂದು ನಾವು ಜಿಲ್ಲಾ ಮಟ್ಟದ ಒಂದು ಅಥ್ಲೆಟಿಕ್ ಕ್ರೀಡಾಕೂಟವನ್ನು ಇಲ್ಲಿ ಏರ್ಪಾಡು ಮಾಡಿದ್ದೇವೆ. ಇಲ್ಲಿ below 12 years, below 14 years, below 16 years, below 18 years ಮಕ್ಕಳನ್ನು ಕೇಂದ್ರವಾಗಿಟ್ಕೊಂಡು ಅವರಿಗೆ ಈ ಅಥ್ಲೆಟಿಕ್ ಇವೆಂಟ್ಗಳನ್ನು ಕಂಡಕ್ಟ್ ಮಾಡ್ತಾ ಇದ್ದೇವೆ. ಇಲ್ಲಿ ಯಾರು ಒಳ್ಳೆಯ ಪ್ರತಿಭೆಗಳನ್ನು ಪಡಿತಾರೋ ಅಂಥವರನ್ನು ರಾಜ್ಯ ಮಟ್ಟಕ್ಕೆ ಕಳಿಸಿಕೊಡುವಂಥದ್ದು ಕೂಡ ಇದೆ ಮುಂದಿನ ದಿನಗಳಲ್ಲಿ. ಇವತ್ತಿನ ದಿವಸ ನಾವು ಈ ಸಂದರ್ಭದಲ್ಲಿ ನಾವು ಭಲ್ಲೆ ಎಸೆತದ ದಿನ ಇರೋದರಿಂದ ಒಬ್ಬ ಭಲ್ಲೆ ಎಸೆತದ ಗೋಲ್ಡ್ ಮೆಡಲಿಸ್ಟ್, ಪ್ಯಾರಾ ಒಲಿಂಪಿಕ್ನಲ್ಲಿ ಒಂದು ಗೋಲ್ಡ್ ಮೆಡಲಿಸ್ಟ್ ಆದಂಥ ಶ್ರೀಯುತ ರಮೇಶ್ ಕುಮಾರ್ ಜಾಧವ್ ಅವರನ್ನು ಕೂಡ ಇವತ್ತಿನ ದಿವಸ ನಾವಲ್ಲಿ ಕರೆಸಿದ್ದೇವೆ. ಅದೇ ಕಾರಣಕ್ಕಾಗಿ ಅವರನ್ನು ಕೂಡ ಆಹ್ವಾನಿಸಿದ್ದೇವೆ. ಮುಂದಿನ ದಿನಗಳಲ್ಲಿ ಇಲ್ಲಿ ನಮ್ಮ ಜಿಲ್ಲೆಯಿಂದ ಇಂಥ ಅಥ್ಲೆಟಿಕ್ ಕ್ರೀಡಾಕೂಟಗಳು ಜಿಲ್ಲಾ ಅಥ್ಲೆಟಿಕ್ ಅಸೋಸಿಯೇಷನ್ ವತಿಯಿಂದ ಅನೇಕ ವಿಧದ ಎಲ್ಲ ಚಟುವಟಿಕೆಗಳನ್ನು ಆಯೋಜನೆ ಮಾಡಿ ಎಲ್ಲ ಮಕ್ಕಳಿಗೂ ಕೂಡ ಪ್ರೋತ್ಸಾಹಿಸಿ ಅವರನ್ನು ರಾಜ್ಯ ರಾಷ್ಟ್ರ ಮಟ್ಟಕ್ಕೆ ಹೋಗಲಿಕ್ಕೆ ಅವಕಾಶವನ್ನು ಕಲ್ಪಿಸಿಕೊಡ್ತಾ ಇದ್ದೇವೆ. ಆ ಒಂದು ದಿನದ ಅಂಗವಾಗಿ ಇವತ್ತಿನ ದಿವಸ ಪ್ಯಾರಾ ಒಲಿಂಪಿಕ್ನಲ್ಲಿ ಇವರು ರಮೇಶ್ ಅವರಿದ್ದಾರೆ, ಬಸವರಾಜ್ ಅವರಿದ್ದಾರೆ, ಹಾಗೂ ಇಲ್ಲ ಜಿಲ್ಲಾ ಅಥ್ಲೆಟಿಕ್ ಅಸೋಸಿಯೇಷನ್ ಇದೆ, ಪ್ಲಸ್ ನಮಗೆ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯ ಸಹಾಯಕ ನಿರ್ದೇಶಕರಿದ್ದಾರೆ. ಎಲ್ಲರ ಒಂದು ಸಹಕಾರದಿಂದ ಇದನ್ನು ಮುನ್ನಡೆಸ್ತಾ ಇದ್ದೇವೆ.
ಇಂದು ನಾವು ಚಂದ್ರಶೇಖರ್ ಪಾಟೀಲ ಸ್ಟೇಡಿಯಂದಲ್ಲಿ ಯುವ ಸಬಲೀಕರಣ ಕ್ರೀಡಾ ಇಲಾಖೆ ಜಿಲ್ಲಾ ಅಥ್ಲೆಟಿಕ್ ಅಸೋಸಿಯೇಷನ್ ಕಲಬುರಗಿಯಲ್ಲಿ ಜಿಲ್ಲಾ ಮಟ್ಟದ ಅಥ್ಲೆಟಿಕ್ಸ್ ಕ್ರೀಡಾಕೂಟ 2024 ಇಂದು ನಡೀತಾ ಇದೆ.
ನಮ್ಮ ಮಕ್ಕಳ ಸಂಖ್ಯೆ ನೋಡಿದರೆ ಬಹಳ ಖುಷಿ ಆಗ್ತಾ ಇದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಮಕ್ಕಳು ಬಂದು ಆಯಾಯ ಗೇಮ ಕ್ರೀಡೆಗೆ ಈಗ ನೀವು ನೋಡ್ತಾ ಹಂಗೆ ಎಲ್ಲ ಕ್ರೀಡೆಯಲ್ಲಿ ಆಡ್ತಾ ಇದ್ದಾರೆ, ವಿಜಯಶಾಲಿ ಆಗ್ತಾ ಇದೆ, ಭಾಳ ಸಂತೋಷ ಆಗ್ತಾ ಇದೆ. ನಾವು ಪಂಜಾಬ, ರಾಜಸ್ಥಾನ, ನಮ್ಮ ಬೆಂಗಳೂರು ಅನೇಕ ರಾಜ್ಯದಲ್ಲಿ ನೋಡ್ತಾ ಇದ್ದೀವಿ. ಆದರೆ ನಾವು ಈಗ ನಮ್ಮ ಕಲಬುರಗಿದಲ್ಲಿ ಎಲ್ಲ ಮಕ್ಕಳಿಗೆ ನೋಡಿದರೆ ಭಾಳ ಖುಷಿ ಆಗ್ತಾ ಇದೆ. ಎಲ್ಲ ಮಕ್ಕಳು ಬರ್ತಕ್ಕಂಥ ದಿನಗಳೇ ಕೂಡ ನಮ್ಮ ಜಿಲ್ಲೆಯಿಂದ ರಾಜ್ಯ ಮಟ್ಟ, ರಾಜ್ಯದಿಂದ ನ್ಯಾಷ್ನಲ್ಲು, ಇಂಟರ್ನ್ಯಾಷ್ನಲ್ ಹೋಗಿ ವಿಜಯಶಾಲಿ ಆಗಬೇಕಂತ ಹೇಳೋಕ್ಕೆ ಇಚ್ಛೆ ಪಡುತ್ತೇನೆ. ಅಂತ ದಿನಗಳಲ್ಲಿ ಮಕ್ಕಳು ಕೂಡ ಫೆಸಿಲಿಟಿ, ಬಜೆಟದ ಬಗ್ಗೆ ಒಳ್ಳೆಯ ವಿಚಾರಗಳು ತಮ್ಮ ಮುಂದೆ ಹೇಳಿದರು. ಆದ್ರೆ ಮಕ್ಕಳಿಗೆ ಏನೇನು ಫೆಸಿಲಿಟಿ ಇದೆ ನಮ್ಮ ಕಲಬುರ್ಗಿದ ಹೆಚ್ಚಿಗೆ ಕಲ್ಯಾಣ ಕರ್ನಾಟಕದ ಭಾಗದ ಮಾನ್ಯ ಅಜಿತ್ ಸಿಂಗ್ ಸರ್ ಅವ್ರಿಗೆ ಭೀ ಕೂಡ ಭೇಟಿಯಾಗಿ, ಸರ್ ಅವ್ರು ಭೀ ಒಳ್ಳೆಯವರಿದ್ದಾರೆ. ಅವ್ರು ಭೀ 10 ಪಿನ್ ಇಂಟರ್ನ್ಯಾಷನಲ್ ಪ್ಲೇಯರ್ ನಮ್ಮ ಅಜಿತ್ ಸಿಂಗ್ ಸಾಬರು, ನಾವು ಭೀ 10 ಪಿನ್ ಇಂಟರ್ನ್ಯಾಷನಲ್ ಪ್ಲೇಯರು ಮತ್ತು ಗೋಲ್ಡ್ ಮೆಡಲಿಸ್ಟು ಜಾವೆಲಿನು ಸರ್ ಅವ್ರ ಮುಖಾಂತರ ಹೋಗಿ ಭೀ ಕೂಡ ಮಕ್ಕಳಿಗೆ ಏನೇನು ಸವಲತ್ತು ಬೇಕು ಮತ್ತು ಮಾನ್ಯ CM sir ಅವರು ಮತ್ತು ನಮ್ಮ ಉಸ್ತುವಾರಿ ಸಚಿವರು ಆಗಿರ್ತುವಂಥ ಪ್ರಿಯಾಂಕಾ ಸರ್ ಖರ್ಗೆ ಸರ್ ಅವರು ಕೂಡ ಭೇಟಿ ಆಗ್ಬೇಕಂತ ಎಲ್ಲ ಅಂದ್ಕೊಂಡಿದ್ದೇವೆ. ಯಾಕಂತಂದ್ರೆ ನಮ್ಮ ಮಕ್ಕಳು ಕಲ್ಯಾಣ ಕರ್ನಾಟಕದ ಮಕ್ಕಳು ಮುಂದೆ ಬಂತಂತಂದ್ರೆ ನಮ್ಮ ಜಿಲ್ಲೆದು ಮತ್ತು ರಾಜ್ಯದ ಇಡೀ ಭಾರತ ದೇಶದ ಒಂದು ಒಳ್ಳೆ ಹೆಸರು ಬರುತ್ತದೆ ಸರ್. ಈಗ ನಾವು ವಿಕಲಚೇತನ ಆಗಿ ನಾವು ಥೈಲ್ಯಾಂಡಲ್ಲಿ ಗೋಲ್ಡ್ ಮೆಡಲ್ ಹೊಡೆದಾಗ ನಮ್ಮ ಎಲ್ಲ ಕಲಬುರಗಿ ಭಾಗ, ಕರ್ನಾಟಕ, ಇಡೀ ಭಾರತ ದೇಶನ ಖುಷಿ ಪಟ್ಟಿತ್ತು ಸರ್. ಎಲ್ಲ ಕ್ರೆಡಿಟು ಮತ್ತು ನಮ್ಮ ಸತ್ಯ ಸರ್ ಅವ್ರು ಭೀ ಕೂಡ ಇವಾಗ ಭಾಳ ಒಳ್ಳೆ ಹೆಲ್ಪ್ ಮಾಡಿದ್ದಾರೆ. ನಮ್ಮ ಸರ್ ಅವರು ಭೀ ಕೂಡ ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ. ಅದು ಗೋಲ್ಡ್ ಮೆಡಲ್ ನಾ ಇಲ್ಲ, ನಮ್ಮೆಲ್ಲರ ಭಾಗದ ಮೀಡಿಯಾ, ನಮ್ಮ ಪತ್ರಿಕೆ ಮಾಧ್ಯಮದವ್ರು ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ ಸರ್. ಅದೇ ರೀತಿಯಾಗಿ ನೀವು ಭೀ ಕೂಡ ಸರ್ ನಮಗೆ ನಿಮಗೂ ನಮ್ಮ ಚಿಕ್ಕ ಮನವಿ, ನಮ್ಮ ಮಕ್ಕಳಿಗೂ ಕೂಡ ನೀವು ನಮಗೆ ಹೆಂಗೆ ಹೆಲ್ಪ್ ಮಾಡಿದ್ದೀರ, ಸಹಕಾರ ಎಲ್ಲ ನೀಡಿದ್ದೀರಾ, ನಮ್ಮ ಮಕ್ಕಳಿಗೆ ನೀಡಿದವರು ಕೂಡ ಅವ್ರು ಭೀ ಗೋಲ್ಡ್ ಮೆಡಲು ನ್ಯಾಷನಲು ಇಂಟರ್ನ್ಯಾಷನಲ್ ಹೋಗ್ತಾರೆ ಸರ್.
ಹೆಸರು ಚಿನ್ನಮ್ಮ. ನಾನು ಅಥ್ಲೆಟಿಕ್ಸ್ ನನ್ನ ಹೆಸರು ಚಿನ್ನಮ್ಮ, ಅಥ್ಲೆಟಿಕ್ಸ್ ತರಬೇತಿದಾರರು. ನಾನು ಹುಸೇನ್ ಪಬ್ಲಿಕ್ ಸ್ಕೂಲಲ್ಲಿ ಫಿಸಿಕಲ್ ಟೀಚರ್ ಆಗಿದ್ದಿದ್ದೇನೆ. ಇವತ್ತಿನ ಬಲ್ಲೆ ಎಸೆತ ಕ್ರೀಡಾಕೂಟವನ್ನು ಯುವಜನ ಸಂಕೀರ್ಣಗಳ ಹಾಗೂ ಕ್ರೀಡಾ ಇಲಾಖೆ ಕಲಬುರಗಿ ಮತ್ತು ಜಿಲ್ಲಾ ಅಥ್ಲೆಟಿಕ್ ಅಸೋಸಿಯೇಷನ್ ಕಲಬುರಗಿ ಇವರ ಆಶ್ರಯದಲ್ಲಿ ಜಿಲ್ಲಾ ಮಟ್ಟ ಅಥ್ಲೆಟಿಕ್ಸ್ ಕ್ರೀಡಾಕೂಟವನ್ನು ಆಯೋಜಿಸಲಾಗಿದೆ. ಇವತ್ತು ಸುಮಾರು ಒಂದು 35 ಶಾಲೆಗಳನ್ನು ಬಂದಿದ್ದಾರೆ. ಇಲ್ಲಿ ಒಳ್ಳೆಯ ರೀತಿಯಿಂದ ಆಯೋಜನೆಯನ್ನು ಮಾಡಿದ್ದೀವಿ ನಾವು. ಆದ ಕಾರಣ ರಾಜ್ಯ ಮಟ್ಟಕ್ಕೆ ಆಯ್ಕೆ ಮಾಡ್ತಾ ಇದ್ದೀವಿ ನಾವು ಇಲ್ಲಿ. 110, 112, 114, 116 girls and boys.
Basavaraj Talakeri. ನಾನು SRN Mehta school state ಬೋರ್ಡ್ಲಿಂತ ದೈಹಿಕ ಶಿಕ್ಷಣದ ಮುಖ್ಯಸ್ಥ. ಈ ಒಂದು ಕ್ರೀಡೆಯು ಅತ್ಯುತ್ತಮವಾಗಿ ಆಯೋಜಿಸಿದಂಥ ನಮ್ಮ ಬಬಳಗಾಂವ್ ಸರ್ ಅವರಿಗೂ, ಸಂತೋಷ್ ಸರ್ ಅವರಿಗೂ ನಾವು ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ. ಈ ಕ್ರೀಡೆಗಳಿಂದ ಕ್ರೀಡೆಯಲ್ಲಿ ವಂಚಿತರಾದಂಥ ಮಕ್ಕಳು ನಮ್ಮ ಈಗ ನಾವು ನೋಡ್ಬೇಕಂದ್ರೆ ನಮ್ದು ಪ್ರತಿ ವರ್ಷಕ್ಕೆ ಒಂದೇ ಸಲ್ತ ನಮ್ಮದು School Games Federation of India ಅಂದ್ರೆ ಗೌರ್ಮೆಂಟ್ ಆರ್ಗನೈಸ್ ಮಾಡೋದು ಪ್ರತಿ ವರ್ಷ ಒಂದೇ ಇವೆಂಟ್ ಆಗುತ್ತೆ ಸರ್. ಅದರಿಂದ ಏನಾಗಿರ್ತದೆ, ಆ ಮಗು ಒಳ್ಳೆ ಟ್ಯಾಲೆಂಟೆಡ್ ಇರ್ತಾನೆ ಅವನು, ಬಟ್ ಆದರೆ ಅವನಿಗೆ ಆ ಇವೆಂಟಿಗೆ ಪಾರ್ಟಿಸಿಪೇಟ್ ಮಾಡೋಕೆ ಅನಿವಾರ್ಯ ಕಾರಣದಿಂದ ಪಾರ್ಟಿಸಿಪೇಟ್ ಮಾಡೋಕ್ಕಾಗಲ್ಲ. ಅಂಥ ಪಕ್ಷದಲ್ಲಿ ಇಂಥ ಇವೆಂಟ್ಲಿಂತ ಆರ್ಗನೈಸ್ ಮಾಡೋದ್ಲಿಂತ ಅಂಥ ಹುಡುಗರ ಪ್ರತಿಭೆಗಳು ಇರ್ತಕ್ಕಂಥ ಪ್ರತಿಭೆಗಳು ಮುಂದೆ ಬರ್ತಾವ. ಈ ಇವೆಂಟ್ ಒಳ್ಳೆ ಯೂಸ್ಫುಲ್ ಆಗಿದೆ ಅಂತ ಹೇಳ್ಬೋದು.